ಬೆಳಗ್ಗೆ ಫಸ್ಟ್ ಅವರ್ ಮಾಡೋದೇ ಬೆಸ್ಟ್.
ಬರ್ರಿ, ಡಿ ಎಸ್ ಪಿ ಅವ್ರಿಗೆ ಬರಕ್ಕೆ ಹೇಳಿ. ಸುನೀಲ್ ಬನ್ನಿ, ಸುರೇಶ್ ಕುಡ್ ಕುಡ್.
ಈಗ ಇದು ಒಂದು ಎಲೆಕ್ಷನ್ ರೂಪನ ಬದಲಾವಣೆ ಮಾಡ್ಕೊಂಡ್ಬಿಟ್ರು ಅವ್ರು.
ಬಂದು. ನಮಸ್ಕಾರ. ಹಾಕ್. ನಮಸ್ಕಾರ, ಎಸ್ ಪಿ Koppal ಡಾಕ್ಟರ್ ರಾಮ್ ಹರ್ಸಿದ್ದಿ ಮಾತಾಡ್ತಾ ಇದ್ದೀನಿ. ಆ, ನಮ್ಮ ಮುನ್ರಾಬಾದ್ ಠಾಣೆ ವ್ಯಾಪ್ತಿಯಲ್ಲಿ ದಿನಾಂಕ ಇಪ್ಪತ್ತಾರರಂದು ಒಂದು ಅನ್ನೋನ್ ಚಾರ್ಡ್ ಬಾಡಿ, ಅರೌಂಡ್ ಇಪ್ಪತ್ತರಿಂದ ಮೂವತ್ತು ವಯಸ್ಸು ಒಂದು ಚಾರ್ಡ್ ಬಾಡಿ ಕಂಪ್ಲೀಟ್ಲಿ ಚಾರ್ ಆಗಿರೋದು ಮಾಹಿತಿ ಬಂದ ಪ್ರಯುಕ್ತ ನಾನು ಅಡಿಷ್ನಲ್ ಎಸ್ ಪಿ ಎಲ್ಲ ಇನ್ಸ್ಪೆಕ್ಟ್ರು ಕೂಡ ವಿಸಿಟ್ ಮಾಡಿದ್ವಿ. ನಮ್ಮ ಸೋಕೋ ಟೀಮ್ ಕೂಡ ವಿಸಿಟ್ ಮಾಡಿದ್ವಿ. ಇದು ಅನ್ನೋನ್ ಮರ್ಡರ್ ಆಗಿರೋದ್ರಿಂದ ಕಂಪ್ಲೀಟ್ಲಿ ಚಾರ್ಡ್ ಐಡೆಂಟಿಫೈ ಆಗಬಾರ್ದು ಅಂಥೇಳಿ ಚಾರ್ಡ್ ಮಾಡಿ ಸುಟ್ಟು ಹಾಕಿದ್ರಿಂದ ಆ, ಇದು ಒಂದು ಮರ್ಡರ್ ಪ್ರಕರಣ ಅಂಥೇಳಿ, ಅನ್ನೋನ್ ಮರ್ಡರ್ ಪ್ರಕರಣ ಅಂಥೇಳಿ ಆ ಜಾಗ ಯಾರ್ದಿದೆ ಅವ್ರ ಕಂಪ್ಲೇಂಟ್ ಮೇಲೆ ನಾವು ಮರ್ಡರ್ ಕೇಸನ್ನು ದಾಖಲಿಸಿಕೊಂಡು ನಾವು ಮೂರು ಟೀಮ್ಗಳನ್ನು ರಚಿಸಿದ್ವಿ. ಈ ಟೀಮ್ಗಳಲ್ಲಿ unknown identify U D R ಕೇಸಸ್ಸಲ್ಲಿ, missing ಕೇಸಸ್ಸಲ್ಲಿ ಮತ್ತು ಆಜುಬಾಜು ಡಿಸ್ಟಿಕಲ್ಲಿ, ಕೊಪ್ಪಳದಲ್ಲಿ ಎಲ್ಲ ತಂಡವನ್ನು ರಚನೆ ಮಾಡಿ ಕಳಿಸಿದ್ವಿ. ಈ ಪ್ರಯುಕ್ತ ನಮ್ಮ ಬೂದ್ ಬುಂ ಬೂದ್ಗುಂಪ ವ್ಯಾಪ್ತಿಯಲ್ಲಿ ಒಬ್ಬರು ಮಿಸ್ಸಿಂಗ್ ಇದ್ದಾರೆ ಅಂಥೇಳಿ ಮಾಹಿತಿ ಬಂದ ಮೇರೆಗೆ ನಮ್ಮ ಕ್ರೈಮ್ ತಂಡ ಇದು ಮಿಸ್ಸಿಂಗ್ ಆಗಿದ್ದಾರೆ ಎರಡು ದಿನ ಅದಾದಮೇಲೆ ಗೊತ್ತಾದಮೇಲೆ, ಸೊ ಅವರಿಗೆ ನಾವು ಕರೆದು ಯಾರು ವಿಚಾರಣೆ ಮಾಡಿದಾಗೆ ಅವ್ರ ಬ್ರದರ್, ನಮ್ಮ ನಾಲ್ಕು ದಿನದಿಂದ ನಮ್ಮ ಬ್ರದರ್ ಕಾಣ್ತಾ ಇಲ್ಲ, ಯಾರು ಡಿಸೀಸ್ಡ್ ಬ್ರದರು ನನ್ನ ತಮ್ಮ ಕಾಣ್ತಾ ಇಲ್ಲ, ಸೊ ಹಾಗಾಗಿ ನಮ್ಗೆ ಅನುಮಾನ ಇದೆ, ಅವ್ರು ಒಬ್ಬರು ಅವ್ರ ಮನೆಗೆ ಬರೋದು ಹೋಗೋದು ಮಾಡ್ತಾಯಿದ್ರು ಅಂತ ಮತ್ತೆ ಇನ್ನೊಂದು ಸಲ ಹೇಳಿಕೆ ಕೊಟ್ಟರು. ಆ ಪ್ರಯುಕ್ತ ನಾವು ಒಬ್ಬರಿಗೆ ಸೋಮಣ್ ಸೋಮಪ್ಪ ತಂದೆ ನಿಂಗಪ್ಪ ಕುರುಬ ಬಡಗಿ ಇವರಿಗೆ ಕರೆದು ವಿಚಾರಣೆ ಮಾಡಲಾಗಿ ಇವರು ಮರ್ಡರ್ ಮಾಡಿಬಿಟ್ಟು ಅಲ್ಲಿ ಎಸ್ದು ಸುಟ್ಟಿರೋದ್ರ ಬಗ್ಗೆ ಒಪ್ಕೊಂಡಿರ್ತಾರೆ. ಕಾರಣ ಕೇಳಲಾಗಿ ಇವರು ನೇತ್ರಾವತಿ ಅಂಥೇಳಿ ಡಿಸೀಸ್ಡ್ ವೈಫು, ಅವರು ಜೊತೆಯಿಂದ ಮುಂಚೆಯಿಂದ ಪರಿಚಯ ಇದ್ದರು, ಸುಮಾರು ಹದಿಮೂರು ಹದಿನಾಲ್ಕು ವರ್ಷದಿಂದ ಪರಿಚಯ ಇದ್ದರು. ಸೊ ಅನೈತಿಕ ಸಂಬಂಧ ಪ್ರಯುಕ್ತ ಅವರು ಡಿಸೀಸ್ಡ್ ಅವ್ರ ಗಂಡ ತುಂಬ ಅವ್ರಿಗೆ ತೊಂದರೆ ಕೊಡ್ತಿದ್ದ ಅಂಥೇಳಿ ಅವರು ಹೇಳಿದ ಮೇರೆಗೆ ಇವನು ಮರ್ಡರ್ ಮಾಡಿಬಿಟ್ಟು ಅಲ್ಲಿ ಸುಟ್ಟು ಹಾಕಿರೋದ್ರ ಬಗ್ಗೆ ಒಪ್ಕೊಂಡಿರ್ತಾನೆ. ಆ ಪ್ರಯುಕ್ತ ಸೋಮಪ್ಪ ಹಾಗೂ ನೇತ್ರಾವತಿ ಇವರಿಬ್ಬರಿಗೂ ದಸ್ತಗಿರಿ ಮಾಡಿ ಮಾನ್ಯ ನ್ಯಾಯಾಲಯಕ್ಕೆ ಹಾಜರುಪಡಿಸಿರುತ್ತೇವೆ. ಅವರು ಕೃತ್ಯಕ್ಕೆ ಉಪಯೋಗಿಸಿದಂಥ ಬೈಕು ಹಾಗೆ ಒಂದು ರಾಡ್ ಹಾಗೂ ಅಲ್ಲಿ ಅವರು ಹೋಗೋದು ಬರೋದು ಎಲ್ಲೆಲ್ಲಿ ಬಂದಿದ್ದಾರೆ ಅಂತೇಳಿ ನಮ್ಮ ಸಿ ಸಿ ಟಿ ವಿಯಲ್ಲೂ ಕೂಡ ಕಂಡು ಬಂದಿದೆ. ಇದು ಎಲ್ಲ ನಾವು ಮುಂದಿನ ತನಿಖೆಯಲ್ಲಿ ಅಳವಡಿಸ್ತೇವೆ. ಸೊ ಆ ಪ್ರಯುಕ್ತ ನಮ್ಮ ತಂಡದಲ್ಲಿದ್ದಂಥ ಸುರೇಶ್ ಹಾಗೂ ಪಿ ಎಸ್ ಐ ಸುನೀಲ್ ಹಾಗೂ ವೆಂಕಟೇಶ್ ಇವರು ಹಾಗೂ ಮಲ್ಲಪ್ಪ ಹಾಗೂ ನಮ್ಮ ಸಿಬ್ಬಂದಿಗಳಾದಂಥ ಸೂರ್ಯಕಾಂತಪ್ಪ, ಸೋಮಶೇಖರ್, ಮಹೇಶ್, ಸಿಂಗಪ್ಪ, ರಾಜಶೇಖರ್, ಕೃಷ್ಣ ಭಂಡಾರಿ, ರವಿ ಅಮರೇಶ್ವರ್ ಹಾಗೂ ನಮ್ಮ ಸೋಕೋ ಟೀಮ್ ಹಾಗೂ ನಮ್ಮ ಫಿಂಗರ್ ಪ್ರಿಂಟ್ ಹಾಗೂ ಡಾಗ್ಸ್ ಪ್ರಿಂಟ್ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಅವ್ರಿಗೆ ನಾನು ಅಭಿನಂದಿಸ್ತೇನೆ. ಧನ್ಯವಾದಗಳು.
ಸರ್, ಇವರು
ಎರಡನೇ ಹಂತದಲ್ಲಿ ಇವರು ಅಲ್ಲಿ ಹೊಲಕ್ಕೆ ಕರೀತಾರೆ. ಇವರು ಅವರು ಇಲ್ಲಿಗಲ್ ಅಫೇರ್ ಇದ್ದಿದ್ದು ಮುಂಚೆಯಿಂದ ಪರಿಚಯ ಇರ್ತಾರೆ. ಸೊ ಹೊಲಕ್ಕೆ ಕರೆದ್ಬಿಟ್ಟು ಅಲ್ಲಿ ರಾಡಿಂದ ಹೊಡೆದು ಅಲ್ಲಿಂದ ಅವ್ರ ಬಾಡಿಯನ್ನು ಶಿಫ್ಟ್ ಮಾಡ್ತಾರೆ. ಬೈಕ್ ಮೇಲೆ ಶಿಫ್ಟ್ ಮಾಡ್ತಾರೆ. ಬಾಡಿ ರೋಲ್ ಮಾಡಿಬಿಟ್ಟು ಬೈಕ್ ಮೇಲೆ ಶಿಫ್ಟ್ ಮಾಡ್ತಾರೆ.
ಸೊ ನೈಟಲ್ಲಿ ಆಗಿರುವಂಥದ್ದು.
ನೈಟಲ್ಲಿ ಇಪ್ಪತ್ತು ಐದನೇ ತಾರೀಕು ನೈಟಲ್ಲಿ ಆಗಿರೋದು ಘಟನೆ.
ಮರ್ಡರ್ ಮಾಡಿದ್ಮೇಲೆ ಎಷ್ಟು ಗ್ಯಾಪ್ ತೊಗೊಳ್ತಾರ ಅವ್ರು ಏನಂತ ಸರ್? ಅವ್ರು ಇಮಿಡಿಯೇಟ್ಲಿ ತೊಗೊಂಡು ಹೋಗ್ತಾರಾ ಅಥವಾ ಏನಂತ ಸರ್?
ತೊಗೊಂಡು ಹೋಗ್ತಾರ ಅಥವಾ ಅದು ಎಲ್ಲ ತನಿಖೆಯಲ್ಲಿ ಇಮಿಡಿಯೇಟ್ ತೊಗೊಂಡು ಹೋಗೋದಿಲ್ಲ ಏನು. ಸೊ ಒಂದು ಸ್ವಲ್ಪ ಗ್ಯಾಪ್ ಮಾಡಿಬಿಟ್ಟು ಆಜು.